ಜ್ಯೋತಿಯನ್ನು ಬೆಳಗಿದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ವಂದನೆಗಳನ್ನು ತಿಳಿಸ್ತಾ ಕ್ರೀಡಾ ಜ್ಯೋತಿಯ
ಒಂದು ಕ್ರೀಡಾ ಜ್ಯೋತಿಯನ್ನ ಹೊತ್ತು ತಲುಪಿರುವಂತಹ RHS ಮಕ್ಕಳು ಈ ಕ್ರೀಡಾ ಜ್ಯೋತಿಯನ್ನ ನಮ್ಮ ಮುಖ್ಯ ಅತಿಥಿಗಳಿಗೆ ಒಂದು ಹಸ್ತಾಂತರ ಮಾಡುವುದರ ಮುಖಾಂತರ ಈ ಕ್ರೀಡಾ ಜ್ಯೋತಿಯ ಒಂದು ಮಹತ್ವವನ್ನ ಸಾರ್ತಾ ಇದ್ದಾರೆ. ಇದು ಕ್ರೀಡಾ ಜ್ಯೋತಿ, ಒಲಿಂಪಿಕ್ಸ್ ಕ್ರೀಡಾ ಜ್ಯೋತಿ ಬಹಳ ಪವಿತ್ರವಾದದ್ದು ಮತ್ತು ಕ್ರೀಡಾಕೂಟ ಯಶಸ್ವಿ ಆಗೋದಕ್ಕೆ ಸಾಕ್ಷಿ ಆಗೋದಕ್ಕೆ ಸಹ ಒಂದು ಮಹತ್ವ ಸಾಕ್ಷಿ ಆಗುತ್ತೆ. ಕ್ರೀಡಾ ಜ್ಯೋತಿಯನ್ನ ಹೊತ್ತು ತಂದಿರುವಂತಹ ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಉತ್ತಮವಾದ ಸ್ಥಾನಗಳನ್ನು ಪಡ್ಕೊಂಡು ಬಂದಿರ್ತಾರೆ. ಕ್ರೀಡಾ ಜ್ಯೋತಿ ಹಸ್ತಾಂತರವನ್ನು ಮಕ್ಕಳಿಗೆ ಕೊಡ್ತಾರೆ.
ಸರಿ, ನೋಡಿ ಸರ್ ಎಲ್ಲರೂ.
ಜೀವನದಲ್ಲಿ
ಒಂದು ಪ್ರಮುಖವಾಗಿರ್ತಕ್ಕಂಥ ಭಾಗ. ಇವತ್ತಿನ ದಿನಗಳಲ್ಲಿ ಕ್ರೀಡೆಗೆ ಹೆಚ್ಚಿನ ಮಹತ್ವ ಕೊಡ್ತಕ್ಕಂಥದ್ದನ್ನು ನಾವು ಮನದಲ್ಲಿದ್ದೇವೆ. ಇವತ್ತು ಒಲಿಂಪಿಕ್ಸ್ ಕ್ರೀಡೆಗಳು, ಕಾಮನ್ವೆಲ್ತ್ ಕ್ರೀಡೆಗಳು ಇದೆಲ್ಲ ನೋಡಿದಾಗ ಬಹಳ ನಮ್ಗೆ ರೋಮಾಂಚನ ಆಗುತ್ತೆ. ಅಲ್ಲೆಲ್ಲ ಕ್ರೀಡೆಗಳನ್ನು ನೋಡಿದಾಗ. ನಮ್ಮ ಭಾರತದಲ್ಲಿ ಕೂಡ ಕ್ರೀಡೆ ಬಹಳ ಐತಿಹಾಸಿಕವನ್ನು ಹೊಂದಿದ್ರು ಕೂಡ ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ನಾವು ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ ಅಂತ. ಯಾಕಂತಂದ್ರೆ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಇಲ್ಲ. ಕಾಲೇಜುಗಳಲ್ಲಂತೂ ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಕ್ಕಂಥ ದೈಹಿಕ ಶಿಕ್ಷಕರು ಎಲ್ಲೂ ಇಲ್ಲ, ಉಪನ್ಯಾಸಕರು ಇಲ್ಲ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳಿಗೆ ಸೂಕ್ತವಾಗಿರ್ತಕ್ಕಂಥ ತರಬೇತಿ, ಅವರಲ್ಲಿ ಸ್ಕಿಲ್ಸ್ ಅನ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ನಾವು ಸ್ವಲ್ಪ ಹಿಂದೆ ಬಿದ್ದಿದ್ದೀವಿ. ಸೊ ಹಾಗಾಗಿ ಸರ್ಕಾರ ನಿಜವಾಗ್ಲೂ ಇದನ್ನ ನಾವು ಎಲ್ಲೆಲ್ಲೋ ಏನೇನೋ ಡೆವಲಪ್ಮೆಂಟ್ ಅಂತ ನಾವು ತೋರಿಸ್ತಾ ಇದೀವಿ, ಹೇಳ್ತಾ ಇದೀವಿ, ಭೌತಿಕವಾಗಿ ಏನೇನೋ ಡೆವಲಪ್ಮೆಂಟ್ ಆಗ್ತದೆ ಅಂದ್ರೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಅವರಲ್ಲಿ ಕ್ರೀಡಾ ಮನೋಭಾವ, ಅವರಲ್ಲಿ ಕೌಶಲ್ಯಗಳನ್ನ ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕು. ಕೆಲಸ ಆಗ್ಬೇಕು ಅಂದ್ರೆ ಶಿಕ್ಷಕರು ಮತ್ತು ಉಪನ್ಯಾಸಕರ ನೇಮಕಾತಿ ಆಗ್ಬೇಕು. ಸೊ ನಾನು ಈ ವೇದಿಕೆ ಮುಖಾಂತರ ನಮ್ಮ ನಮ್ಮ ಸರ್ಕಾರದ ಮತ್ತೆ ನಮ್ಮ ಶಾಸಕರ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದಷ್ಟೇ, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತೆ ಉಪನ್ಯಾಸಕರ ಒಂದು ನೇಮಕಾತಿ ಆಗ್ಬೇಕು. ಆ ಮುಖಾಂತರ ಮಕ್ಕಳ ಒಂದು ಏನು ಸ್ಕಿಲ್ಸ್ ಡೆವಲಪ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ನಿಜವಾಗ್ಲೂ ಮಕ್ಕಳು ಆಡ್ತಾ ಇದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಮಕ್ಕಳಿಗೆ ಇನ್ನಷ್ಟು ಪ್ರೋತ್ಸಾಹ ಮತ್ತೆ ಇನ್ನಷ್ಟು ಬಹುಶಃ ನನ್ನ ತಿಳಿದಂಗೆ ಯಾವ ಕಾಲೇಜಿನಲ್ಲೂ ದೈಹಿಕ ಶಿಕ್ಷಣ ಹೇಳ್ತಕ್ಕಂಥ ಉಪನ್ಯಾಸಕರು ಇಲ್ಲ. ನಮ್ಮ ಉಪನ್ಯಾಸಕರೇ ಅವ್ರಿಗೆ ಗೊತ್ತಿರ್ತಕ್ಕಂಥ ಸ್ಕಿಲ್ಸ್ ಅನ್ನ ಅಥವಾ ಯಾರ ಮುಖಾಂತರ ತಿಳ್ಕೊಂಡು ಯಾರನ್ನೇ ಕರೆಸಿ ಏನೋ ಮಾಡಿ ಆ ಮಕ್ಕಳಿಗೆ ಕಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದು ನಿಜವಾಗ್ಲೂ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಉಪನ್ಯಾಸಕರನ್ನ ಈ ಒಂದು ವಿಷಯದಲ್ಲಿ ಏನು ಮಕ್ಕಳಿಗೆ ಏನಾದ್ರು ಕ್ರೀಡೆಯನ್ನ ಕಲಿಸ್ಬೇಕು, ಅದನ್ನ ಏನಾದ್ರು ಬೆಳೆಸ್ಬೇಕು ಆ ವಿಷಯದಲ್ಲಿ ಅಂತೇಳಿ ಬಹಳ ಪ್ರಯತ್ನ ಮಾಡ್ತಕ್ಕಂಥ ಉಪನ್ಯಾಸಕರನ್ನ ಈ ವೇದಿಕೆ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಮತ್ತೆ ನಮಗೆಲ್ಲ ಗೊತ್ತು, ಕ್ರೀಡೆಯಲ್ಲಿ ಮಕ್ಕಳು ಬೆಳೆದ್ರೆ ಮುಂದೆ ಅವರಿಗೆ ಬೇರೆ ಬೇರೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆ ಒಳ್ಳೆ ಉದ್ಯೋಗಗಳು ಸಿಗ್ತವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಉದ್ಯೋಗಗಳು ಸಿಗ್ತವೆ. ಅದ್ರ ಜೊತೆಗೆ ದೈಹಿಕವಾಗಿ ಅವರ ಆರೋಗ್ಯ ಕೂಡ ಚೆನ್ನಾಗಿರ್ತದೆ, ಮಾನಸಿಕವಾಗಿ ಕೂಡ ಅವರು ಸದೃಢರಾಗ್ತಾರೆ. ಇದೆಲ್ಲ ನಾವು ನೋಡ್ತಾ ಇದೀವಿ. ಆದ್ರೆ ನಾವು ಅವರಲ್ಲಿ ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಿಬಿರಗಳನ್ನ ಹಮ್ಮಿಕೊಂಡು ಸರ್ಕಾರದ ಮುಖಾಂತರ ಮತ್ತೆ ಯಾವುದೋ NGOಗಳ ಮುಖಾಂತರ ಆ ಮಕ್ಕಳಿಗೆ ಮತ್ತಷ್ಟು ಬಲ ತುಂಬುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಇವತ್ತು ನನಗೆ ಇಲ್ಲಿ ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ದೇವರು ಮಾಡ್ತೀನಿ.
ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ನಾವು ವೇದಿಕೆಯಲ್ಲಿ ನಾಗರಾಜಣ್ಣವರು ಸುಮಾರು 2 ತಿಂಗಳ ಹಿಂದೆ ಸರ್, ನಿಮ್ಮ ಕಾಲೇಜಲ್ಲಿ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ನಾರಾಯಣನವರು ಈಗ ಸದ್ಯಕ್ಕೆ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಿದ್ದಾರೆ. ಆದ್ರೆ ಅವರ ಮೊದಲು ನಮ್ಮ ಕಾಲೇಜಿನಲ್ಲಿ ಆಂಗ್ಲ ಉಪನ್ಯಾಸಕರ ಕೆಲಸ ಮಾಡುವಂತ ವ್ಯಕ್ತಿ ನಾಗರಾಜಣ್ಣವರು. ಅವ್ರ ಮಾತಿಗೆ ನಾವು ಏನು ಅಡ್ಡವನ್ನು ಹಾಕಿಸಿ ಅಂತ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡು, ಅದಕ್ಕೆ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು ನಾನು ಸಭೆ ಸೇರಿ ಇನ್ನು ಮಾಡೋದು ಅಂತ ಹೇಳಿ ತೀರ್ಮಾನ ತಗೊಂಡ್ರು. ಅದಕ್ಕೆ ಅವರ ಒಂದು ಅನುಮತಿಯಂತೆ ಎಲ್ಲಾ ರೀತಿಯಲ್ಲೂ ನಮ್ಮ ಕೈಲಾದಷ್ಟು ಮಟ್ಟಿಗೆ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಚೆನ್ನಾಗಿ ಮಾಡಬೇಕು ಅಂತ ನಾವೆಲ್ಲರೂ ಕೂಡ PU college, ನಮ್ಮ PU ಕಾಲೇಜಿನ ಇವರು ಮತ್ತು ಎಲ್ಲರೂ ಕೂಡ ಸಮಸ್ಯೆಯ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಆದರೆ ಕಾರಣಾಂತರದಿಂದ ಭಗವಂತನ ಕೃಪೆ ಮಳೆಗಾಲ ಸ್ವಲ್ಪ ಮಳೆ ಬಿದ್ದಿದ್ದರಿಂದ ಸ್ವಲ್ಪ ಕ್ರೀಡೆಗಳು ಸ್ವಲ್ಪ ನಿಧಾನವಾಗಿ ಆಗೋದಕ್ಕೂ ಮತ್ತು ಸ್ವಲ್ಪ ನಿಧಾನಕ್ಕೂ ಸ್ವಲ್ಪ ಇದಾಗಿದೆ. ಆದ್ರಿಂದ ನಾವು ಇಂದು ಸಾಯಂಕಾಲದವರೆಗೂ ನಡೀತಕ್ಕಂಥ ಎಲ್ಲ ಕಾಲೇಜುಗಳಲ್ಲಿ ನಾವು ಪ್ರಾಂಶುಪಾಲರು ಮತ್ತು ದೈಹಿಕ ಶಿಕ್ಷಕರಲ್ಲಿ ಕೇಳಿಕೊಳ್ಳೋದಿಷ್ಟೇ, ಯಾರಾದ್ರೂ ಗೆಲ್ಲಿ, ಎಲ್ಲರೂ ಕೂಡ ನಮ್ಮ ತಾಲೂಕಿನ ಪದವಿಗಳ ವಿದ್ಯಾರ್ಥಿಗಳು ಅವರೆಲ್ಲರೂ ಕೂಡ ನಮ್ಮವರೇ. ಅದು ಯಾವುದೇ ಕಾಲೇಜ್ ಆಗಿರ್ಲಿ, ಅದಕ್ಕೆ ಭೇದಭಾವವಿಲ್ಲದೆ ಎಲ್ಲರೂ ಕೂಡ ಅಣ್ಣ ತಮ್ಮಗಳಾಗಿರ್ಬೇಕು ಅಂತ ಹೇಳ್ಕೊಂಡು ನಾನು ಎಲ್ಲರಿಗೂ ಕೂಡ ಕೇಳ್ಕೊತೇನೆ. ಕಾರಣ ಏನಂದ್ರೆ, ಸೋಮವಾರ ಬಂದು ಎಸ್ಎಸ್ಎಲ್ಸಿ ಅಂತ ಇರುತ್ತೆ. PU ಬಂದಾಗ ನಾವು ಕೆಲವರು ಯಥೇಚ್ಛವಾಗಿ ಬೆಳೆದಿದ್ದಾರೆ. ಅವರಿಗೆ ನಾವು ಯಾವುದೇ ಒಂದು ರೀತಿಯಲ್ಲೂ ಕೂಡ ಏನೋ ಒಂದು ರೀತಿ ಇದು ಮಾಡಬಾರ್ದು ಅಂತ ಹೇಳಿ ಎಲ್ಲರಿಗೂ ಕೂಡ ಸ್ಟೇಜನ್ನು ಕೊಟ್ಟಿರ್ತಕ್ಕಂಥ ಎಲ್ಲರನ್ನ ಮತ್ತು ಸ್ಟೇಜ್ ಮುಂಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳನ್ನು ಕೇಳಿಕೊಂಡು ಎಲ್ಲವೂ ಕೂಡ ಅಣ್ಣಗಳು ನಡೆಯಲಿ ಅಂತ ಹೇಳಿ ಚೆನ್ನಾಗಿ ಆಯ್ತು ಅನ್ನೋದು ನಮಗೆ ಇದಾಗಬೇಕಾಗಿದೆ. ಆದ್ರಿಂದ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟು ನಮಗೆ ಸಮಯೋಚಿತವಾಗಿ ಎಲ್ಲರೂ ಕೂಡ ಸಾಯಂಕಾಲದ ಎಲ್ಲ ಮುಗಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಎಲ್ಲ ನಮ್ಮ ಪ್ರಾಂತವಾದಿ ಮತ್ತು ದೈಹಿಕ ಶಿಕ್ಷಕರನ್ನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ. ಪದವಿ ಪೂರ್ವ ಕೋಲಾರ ಜಿಲ್ಲೆ ಕೋಲಾರ ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಾಗೂ ಪದವಿ ಕಾಲೇಜು ಬೇತಮಂಗಲದ ಸಂಯುಕ್ತ ಆಶ್ರಯದಲ್ಲಿ ಕೆಜಿಎಫ್ ತಾಲೂಕು ಮಟ್ಟದ ಪದವಿ ಕಾಲೇಜು ಕ್ರೀಡಾಕೂಟವನ್ನ ಈ ದಿನಾಂಕ ಈ ಒಂದು ಸಂಸ್ಥೆ ಗ್ರಾಮೀಣ ಆಡಳಿತ ಮಂಡಳಿಯವರು ಈ ಒಂದು ಸಂಸ್ಥೆಯಲ್ಲಿ ಆಯೋಜಿಸಿದ್ದು, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತರಾದಂತಹ ಈ ಒಂದು ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಆಮೂರು ಲಕ್ಷ್ಮೀನಾರಾಯಣ ಅವರೇ ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಯುವಕರು ಮತ್ತು ಕ್ರೀಡಾ ಪ್ರೇಮಿಗಳು ಮತ್ತು ಅದ್ಭುತವಾದಂತಹ ದಕ್ಷತೆ ಪ್ರಾಮಾಣಿಕತೆಯಿಂದ ಕೆಲಸ ನಿರ್ವಹಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಎಲ್ ನರಸಿಂಹಮೂರ್ತಿ ಸರ್ ಅವರೇ, ನಮ್ಮ ಈ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರೇ, ಅವರು ಬಹಳಷ್ಟು ಶ್ರಮ ವಹಿಸಿ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ಆಯೋಜಿಸಿರ್ತಾರೆ. ಮತ್ತೆ ಈ ಒಂದು ಕ್ರೀಡಾಕೂಟಗಳು ಬೇತಮಂಗಲ ಹೋಬಳಿನಲ್ಲಿ ನಡೀಬೇಕಾದ್ರೆ ಈ ಒಂದು RHS rural ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಹಬ್ಬ ಅಂತ ತಪ್ಪಾಗಲಾರದು. ಪ್ರತಿ ವರ್ಷ ಎರಡು ಮೂರು ಕ್ರೀಡಾಕೂಟಗಳು ಇಲ್ಲಿ ನಡೆಸ್ತಾನೆ ಇರ್ತೀವಿ. ಬೇತಮಂಗಲ ಹೋಬಳಿ ಭಾಗದಲ್ಲಿ ಈ ಕ್ರೀಡಾಕೂಟಗಳಿಗೆ ವಿಶೇಷವಾದಂತಹ ಒಂದು ಸ್ಥಾನಮಾನವನ್ನ ನಮ್ಮ ಈ ಒಂದು ಕ್ರೀಡಾ ಕಾರ್ಯದರ್ಶಿಗಳು ಆಮು ಲಕ್ಷ್ಮಣ ಅವರು ಕೊಟ್ಟಿರ್ತಾರೆ. ಇಲ್ಲಿ ಕ್ರೀಡಾಕೂಟಗಳಂದ್ರೆ ಈ ಬೇತಮಂಗಲ ಆ ಒಂದು ವ್ಯವಸ್ಥೆಗಳು ಏನ್ ನಡೀತಾ ಇರ್ತವೆ ಅಂದ್ರೆ ಎಲ್ಲಾ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಆ ವ್ಯವಸ್ಥೆ ವಹಿಸಿ ರಾಜ್ಯ ಮಟ್ಟದಲ್ಲಿ ನಡೆದಂತಹ ಥ್ರೋಬಾಲ್ ಪಂದ್ಯಾಟಗಳಿಗಾಗ್ಬೋದು ಮತ್ತು ತಾಲೂಕು ಮಟ್ಟದ, ಹೋಬಳಿ ಮಟ್ಟದ ಕ್ರೀಡಾಪಟುಗಳು ಕೂಡ ಅವರು ಬೇಡುವ ನಾಲಿಗೆಗೆ ಮುಂದಕ್ಕಿದ್ರೆ ಕೊಡುವ ಕೈಗೆ ಕೊರತೆ ಇಲ್ಲ ಅಂತೇಳಿ ಕ್ರೀಡಾ ಪ್ರೇಮಿಗಳಾಗಿರೋದ್ರಿಂದ ಮತ್ತು ಶಿಕ್ಷಣ ತಜ್ಞರು, ಶಿಕ್ಷಣ ಪ್ರೇಮಿಗಳಾಗಿರೋದ್ರಿಂದ ಒಂದು ಯಶಸ್ವಿಯಾಗಿ ಈ ಭಾಗದಲ್ಲಿ ಒಂದು ಒಳ್ಳೆಯ ಆಯೋಜನೆಯನ್ನ ಮತ್ತು ಸಹಕಾರವನ್ನು ಕೊಡ್ತಾ ಇರೋದು ನಮ್ಮೆಲ್ಲರ ಕೂಡ ಸುದೈವ ಅಂತ ಹೇಳಿದ್ರು ತಪ್ಪಾಗಲಾರದು. ಮತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾಗಿರುವಂತಹ ಕ್ರೀಡಾಪಟುಗಳು ಈ ದೇಶದ ಬೆನ್ನೆಲುಬು. ಈ ಕ್ರೀಡಾಕೂಟಗಳಲ್ಲಿ ನೀವು ಹೆಚ್ಚು ತರಬೇತಿಗಳನ್ನ ಪಡ್ಕೊಳ್ಳಕ್ ಆಗಲ್ಲ ಅಂತ ಹೇಳ್ತಾ ಇದ್ದಂತಹ ನಮ್ಮ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರು, ನಿಜವಾಗ್ಲೂ ಕೂಡ ಇದೊಂದು ಸರ್ಕಾರದ ಒಂದು ಧೋರಣೆ ಸರಿ ಇಲ್ಲ. ಯಾಕಂದ್ರೆ ಪ್ರಾಥಮಿಕ ಮಟ್ಟದಿಂದ ಪ್ರೌಢಶಾಲೆಯವರೆಗೂ ದೈಹಿಕ ಶಿಕ್ಷಣ ಶಿಕ್ಷಕರು ನೇಮಕಾತಿ ಕಡಿಮೆ ಆಗ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ದೈಹಿಕ ಶಿಕ್ಷಣ ಉಪನ್ಯಾಸಕರು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಾವೆ. ಕ್ರೀಡಾಕೂಟಗಳು ಸರಿಯಾಗಿ ಆಗ್ಬೇಕಾದ್ರೆ, ಅವ್ರಿಗೆ ಅತ್ಯುತ್ತಮವಾದಂತಹ ಮಾರ್ಗದರ್ಶನ ನೀಡಬೇಕಾದ್ರೆ ಉತ್ತಮವಾದಂತಹ ಕ್ರೀಡಾ ತಜ್ಞರು, ಕ್ರೀಡಾ ದೈಹಿಕ ಶಿಕ್ಷಣ ಉಪನ್ಯಾಸಕರು ನೇಮಕಾತಿ ಆಗ್ಬೇಕು. ನಮ್ಮ ನಲ್ಲಿ ಅಂದ್ರೆ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ನೀಡುವಂತಹ ನಮ್ಮ ಕ್ರೀಡಾಪಟುಗಳಿಗೆ ಉತ್ತಮ ಮಾರ್ಗದರ್ಶನ ಮಾಡಬೇಕಾದ್ರೆ ದೈಹಿಕ ಶಿಕ್ಷಣ ಶಿಕ್ಷಕರು ನೇಮಕಾತಿ ಆದಾಗ ಮಾತ್ರ ಅವರಿಗೆ ಸರ್ವತೋಮುಖ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಮತ್ತು ಅತ್ಯುತ್ತಮವಾದಂತಹ ಕ್ರೀಡಾಪಟುಗಳು ಆಗೋದಕ್ಕೆ ಈ ದೇಶದಲ್ಲಿ ಸಾಧ್ಯ ಆಗುತ್ತೆ. ಸರ್ಕಾರ ಈ ಒಂದು ಧೋರಣೆಯನ್ನು ಬಿಟ್ಟು ನೇಮಕಾತಿಗಳನ್ನು ಆದಷ್ಟು ಬೇಗ ಶೀಘ್ರದಲ್ಲೇ ಪ್ರಾರಂಭ ಮಾಡಿ ಎಲ್ಲ ಪದವಿ ಪೂರ್ವ ಕಾಲೇಜುಗಳಿಗೆ ಮತ್ತು ಖಾಲಿ ಇರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕ ಉಪನ್ಯಾಸಕರ ಒಂದು ನೇಮಕಾತಿ ಮಾಡಬೇಕಂತ ಈ ಮೂಲಕ ಒಂದು ಬಹಿರಂಗವಾಗಿ ಮತ್ತು ಈ ವಿಷಯದಲ್ಲಿ ತಮಗೆ ಒಂದು ಆಹ್ವಾನವನ್ನ ಒಂದು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತ ಕ್ರೀಡಾಪಟುಗಳು ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿ ಯಾವುದೇ ಒಂದು ಕ್ರೀಡೆಯಲ್ಲಿ ಸದಾ ಸಿದ್ಧರಾಗಿ ಸದಾ ಒಂದು ತರಬೇತಿಯನ್ನು ಪಡ್ಕೊಳ್ಳಿ. ಯಾವುದೇ ಒಂದು ದೇಶದ ಒಂದು ನಿಮಗೆ ಸರ್ಕಾರದಿಂದ 2% ಮೀಸಲಾತಿ ಇದೆ. ಒಂದು ಕ್ರೀಡಾಕೂಟದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನೀವೇನಾದ್ರೂ ಭಾಗವಹಿಸಿದ್ದಾದ್ರೆ ಸರ್ಕಾರದ ಒಂದು ನೌಕರಿನಲ್ಲಿ ನಿಮಗೆ 2% ನೇಮಕಾತಿ ಮತ್ತು ಮೆಡಿಕಲ್ ಸೀಟ್ಗಳಾಗ್ಬೋದು, ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಯಾವುದೇ ಒಂದು ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗಳಾಗ್ಬೋದು, ಎಲ್ಲದರಲ್ಲಿ ಕೂಡ ಒಂದು ಕ್ರೀಡಾಪಟುಗಳಿಗೆ ಅತ್ಯುತ್ತಮವಾದ ಒಂದು ಸ್ಥಾನಗಳನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಅದನ್ನು ಸದ್ಬಳಕೆ ಮಾಡಿಕೊಂಡು ಯಾವುದೇ ದುಶ್ಚಟಗಳ ಬಲಿ ಆಗದಂಗೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸನ್ನು ಇಟ್ಕೊಂಡು ಯಾವುದೇ ಒಂದು ಕ್ರೀಡೆಯಲ್ಲಿ ನೀವು ಭಾಗವಹಿಸಿ ಒಂದು ತರಬೇತಿಯನ್ನು ಪಡ್ಕೊಂಡು ತಮ್ಮ ಜೀವನವನ್ನು ಸುಗಮಗೊಳಿಸಿಕೊಳ್ಬೇಕು. ಉತ್ತಮ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ತಾವೆಲ್ಲರೂ ಕೊಡುಗೆಯನ್ನ ನೀಡಬೇಕು. ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ಬೇಕು. ತಮ್ಮ ಕುಟುಂಬ ಮತ್ತು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತ ಹೇಳ್ತಾ, ತಾವೆಲ್ಲರೂ ಕೂಡ ಯಾವುದೇ ಒಂದು ಸೋಲನ್ನ ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಬೇಕಂತ ಹೇಳುವ.